ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಲ್ಲೇ ವಸತಿ ಸಹಿತ ಒಂದು ತರಬೇತಿಯನ್ನು ಆಯೋಜಿಸಿದ್ದೇವೆ. ನಾವು ಸರ್ ಭಾರತ ಸರ್ಕಾರದ ಸುಸ್ಥಿರ ಅಭಿವೃದ್ಧಿಯಲ್ಲಿ ಹದಿನೇಳು ಏನು ಅಂಶಗಳವ, ಅದರಲ್ಲಿ ಆರನೇ ಅಂಶನೇ ನಮ್ಮ pure drinking water and sanitation. ಈ ಒಂದು ನಿಟ್ಟಿನಲ್ಲಿ ನಾವು ಅಟ್ಲೀಸ್ಟ್ ಕುಡಿಯೋ ನೀರಿನ ಬಗ್ಗೆ ಸುಸ್ಥಿರತೆಯನ್ನು ಕಾಪಾಡಲಿಕ್ಕೆ ಒಂದು ಐದು ಪಾಯಿಂಟ್ಸ್ ಬಗ್ಗೆ ನಿಮಗೆ ನಾಲ್ಕು ದಿನದ ತರಬೇತಿಯಲ್ಲಿ ಅವರನ್ನು ಕವರ್ ಮಾಡ್ತಾರೆ. ಒಂದನೇದು ನಿಮ್ಮ ಸೋರ್ಸ್ ಸೋರ್ಸ್ ಅನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಮತ್ತು ಅದನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರದ್ದು ಒಂದು. ಎರಡನೇದು ನಿಮ್ದು ಸೋರ್ಸ್ ಅಂದ್ರೆ ಫ್ರಮ್ ಸೋರ್ಸ್ ಲಿಂದ ಮನೆ ಮನೆಗೆ ರೀಚ್ ಆಗ್ಬೇಕಂದ್ರೆ ಅದಕ್ಕೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಅದನ್ನ ನೀವು ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅನ್ನೋದೊಂದು. ಇವೆರಡಕ್ಕೂ ಮೂರನೇದು ಲಿಂಕ್ ನಿಮ್ದು ಬಜೆಟ್ ಮ್ಯಾನೇಜ್ಮೆಂಟ್. ಸೊ ನಾವು ಬೇರೆ ಬೇರೆ ಇದಕ್ಕಾಗಿ ನಾವು ವಿ ಡಬ್ಲ್ಯೂ ಎಸ್ ಕಮಿಟಿಯನ್ನು ಮಾಡಿದೀವಿ, ಈಗಾಗಲೇ ಎಲ್ಲ ಕಡೆಗೂ ಪ್ರಾರಂಭ ಆಗಿದಾವೆ. ಆ ಕಮಿಟಿಗೂ ಒಂದೊಂದು ಅಕೌಂಟ್ ಕ್ರಿಯೇಟ್ ಮಾಡಿದೀವಿ. ಅದಕ್ಕೂ ಸರ್ಕಾರದಿಂದನೂ ಈ ಮೇಂಟೆನೆನ್ಸ್ ಸಲುವಾಗಿ ಒಂದಿಷ್ಟು ಅನುದಾನ ಕೊಡ್ತಾರೆ. ಅದಲ್ಲದೆ ತಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಹದಿನೈದು ಹಣಕಾಸು ಆಗಿರ್ಬೋದು, ಇತರೆ ಯಾವ್ಯಾವ ಸೋರ್ಸ್ ನಿಂದ ಇವನ್ನ ಮೇಂಟೈನ್ ಮಾಡಬಹುದು ಅನ್ನೋದು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ಇವರು ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತಾರೆ. ಸೊ ನಾವೀಗ ನಮ್ಮ ಟಾರ್ಗೆಟ್ ಏನಂದ್ರೆ ಅವರು ಈ ಸ್ಟ್ರಾಟಜಿ ಏನ್ ಹೇಳ್ತಿದಾರೆ ಅಂದ್ರೆ ಕಲೆಕ್ಟಿಂಗ್ ಅಂದ್ರೆ ಮೀಟರ್ ರೀಡಿಂಗ್ ಅನ್ನು ಕಂಪಲ್ಸರಿ ಮಾಡಿ ಅದನ್ನ ಬಿಲ್ಲಿಂಗ್ ಮಾಡ್ಬೇಕಂತ ಹೇಳ್ತಿದಾರೆ. ಬಟ್ ನಾವು ಈಗೇನು ಆಲ್ರೆಡಿ ಎಂಟತ್ತು ಗ್ರಾಮಗಳಲ್ಲಿ twenty four hours seven December start ಮಾಡಿದೀವಿ. ಅಲ್ಲಿ ಕೂಡ ನಾವು ಓನ್ಲಿ ನಮ್ಮ ಟಾರ್ಗೆಟ್ ಏನಂದ್ರೆ ನೀವು ಎಷ್ಟು ಬಳಸ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಗಮನ ಕೊಡ್ರಿ ಹೊರತು ಮೀಟರ್ ಬಗ್ಗೆ ಗಮನ ಹರಿಸ್ಬೇಡ್ರಿ ಅಂತ ಹೇಳಿದ್ವಿ. ಸೊ ಆದ್ರೂ ಕೂಡ ನಾ ನೀವು ಅವ್ರಿಗೆ ಏನ್ ಮನದಟ್ಟು ಮಾಡ್ಬೇಕು ಅಂದ್ರೆ ಮೀಟರ್ ರೀಡಿಂಗ್ಗೆ ನಿಮಗೆ ನೀವು ನೀವು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಿದ್ರಿ ಪ್ರತಿ ತಿಂಗಳ ನೀರಿಂದ, ಅದಕ್ಕಿಂತ ಮೀಟರ್ ರೀಡಿಂಗ್ಗೆ ಕಡಿಮೆ ಆಗುತ್ತೆ. ಯಾಕಂದ್ರೆ ನಾನು ಐವತ್ತೈದು ಲೀಟರ್ ನಾನು ಮಿನಿಮಮ್ ಕೊಡ್ಬೇಕಂತಿದ್ದೆ, ಐವತ್ತೈದು ಲೀಟರ್ ಆಲ್ಮೋಸ್ಟ್ ಎಲ್ಲಾ ವಿಲೇಜ್ಗಳಲ್ಲಿ ಕೊಡ್ತಾ ಇದೀವಿ. ಇಂಟು ಫೋರ್ ಮಾಡಿದ್ರೆ two twenty litres per day ಆದ್ರು ಇಂಟು ತರ್ಟಿ ಡೇಸ್ ಅಂದ್ರೆ six thousand six hundred rupees. ನೀವು ಫೈವ್ ರುಪೀಸ್ ಮಲ್ಟಿಪ್ಲೈ ಮಾಡಿದ್ರು ಕೂಡ ಅದನ್ನ ತರ್ಟಿ ತ್ರೀ ರುಪೀಸ್ ಬರ್ತದೆ. ಸೊ ನೀವು ನೂರು ರೂಪಾಯಿ ಕೊಡೋದ್ರ ಬದಲು ಮೂವತ್ಮೂರು ರೂಪಾಯಿ ಕೊಡೋದು ಬಹಳ ಚೀಪ್ ಅಂತ ಹೇಳ್ಬೇಕು ಅವ್ರಿಗೆ. ಅದು ಅವ್ರ ಮನದಟ್ಟ ಆದ್ಮೇಲೆ ನೀವು ಅದನ್ನ ಬಿಲ್ಲಿಂಗ್ ಮಾಡ್ಕೊಡ್ರಿ. ಸೊ ನೆಕ್ಸ್ಟ್ ಅಂದ್ರೆ ನಮ್ಮ administrative I E C training, ನಮ್ಮ ಮೇಂಟೆನೆನ್ಸ್, ತಮ್ಮ ಸಿಬ್ಬಂದಿ ಟ್ರೈನ್ ಮಾಡ್ತಾರೆ. ಸೊ ಈ ನಾಲ್ಕು ದಿನದಲ್ಲಿ ತಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಓ ಅಂಡ್ ಎಂ ಮ್ಯಾನೇಜ್ಮೆಂಟ್ ಅನ್ನು ಪೂರ್ತಿ ನೀವು ಕಲಿತೀರಿ ಮತ್ತೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದನ್ನು ಪಾಲನೆ ಮಾಡ್ತೀರಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.